ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Ani village vlogs. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಏಕಾದಶಿ. ಏಕಾದಶಿ ಇರೋದ್ರಿಂದ ಬೆಳಗಿಂದ ಬರೀ ಅದೇ ಕೆಲಸ ಮಾಡಿದ್ದಾಯಿತು, ಮನೆ ಕೆಲಸ ಮಾಡಬೇಕು. ಇವಾಗ ನೀರು ಕಾಯಿಸ್ತಾ ಇ ನೀರು ಕಾಯಿಸ್ತಾ ಇದ್ದೀನಿ. ಬೇಗ ಉಯ್ಯೋಣ, ನನ್ನ ಮಗ ಸ್ನಾನೆಲ್ಲ ಮಾಡಿಸಿದ್ರೆ ಬೇಗ ಬೇಗ ಸಾಯಂಕಾಲ ಅಷ್ಟರ ಹಾಲು ಕರೆ ಅಷ್ಟರೊಳಗೆ ಎಲ್ಲ ಮಾಡ್ಕೋಬೋದು ಅಂತ ಒಲೆ ಉರಿ ಹಾಕ್ತಾಯಿದ್ದೀನಿ ಇವಾಗ. ಹ್ಞೂ ಹೊಡ್ಕ ಚೆನ್ನಾಗಿದೆ ಬಾ. ಹಾಂ ಚೆನ್ನಾಗಿದೆ ಬಾ, ನಡಿ ನಡಿ.
ನಾವು ರೊಕ್ಕ ತಂದು
ನಂಗೆ ಕಾಣದಲ್ಲ ಮರ ಇದು.
ಯಾವ ಆಫರ್ ಸಾಲ ಮಾಡ್ತೀವಿ, ಬರ್ಬೇಕು.
ಯಾವ ಸಾಲ ಮಾಡಕ್ಕೆ
ಯಾವ
ಮಾಡೋರು ಹಂಗೆ ಬಿಡ್ತಾರಲ್ಲ ಯಾರೋ.
ಯಾರಾದ್ರೂ ಯಾರೇ ಮಾಡಲಿ, ಯಾರೇ ಮಾಡಲಿ, ಈಗ ಯಾರ್ದಾದ್ರು ಒಂದು ಆಗಲಿ, ಮನೆ ಕಟ್ಟೋದಾಗಲಿ, ಒಂದು ಬಿಲ್ಡಿಂಗ್ ತಗೊಂಡೋಗ್ಲಿ, ಯಾವ್ದಾದ್ರು ತಗೊಳ್ಳಿ, ಹೇಳೇ ಹೇಳ್ತಾರೆ.
ಹಳ್ಳಿ ದುಡ್ಡು ಸಿಗ್ತೈತಿ. ಅವ್ರು ಏನಾರ ಯಾರ ತಲಾರ ಕೈ ಕಾಲು ಹಿಡ್ಕೊ. ಹ್ಞೂ ನಮ್ಮಿಂದ ದುಡ್ಡೆಲ್ಲಿತ್ತ ದುಡ್ಡು
ದುಡ್ಡಿಕ್ಕೆ ಯಾರೇನು
ಹ್ಞೂ ಎಲ್ಲ
ಏಳ್ನೂರ ಐವತ್ತು ಹೊಡ್ಸಿದೀವಿ ಅಷ್ಟೇ.
ಕಟ್ತಿರೋದು
ಅಮ್ಮ ಸಾಕಾ?
ಹಳವೆಲ್ಲ ಸೇರಿ ಅಲ್ಲ,
ಹಾ
ಹಳೆ ಇಲ್ಲ,
ಅದೇ ಎಷ್ಟ
ಇನ್ನೂ ಬೇಕಾಗ್ತದೆ, ಇನ್ನೊಂದು ಬೇಕಾಗ್ತದೆ.
ಹದಿನೈದು ಸಾವಿರ ಇನ್ನೊಂದು
ಸಾಕಮ್ಮ?
ಇಪ್ಪತ್ತೆಂಟು ವರ್ಷ.
ಏಯ್ ಏಯ್ ನೋಡಿ ಹೆಂಗೆ ತಿಂತಾಳೆ. ಏನೇ ತಿನ್ನಲ್ಲ.
ಅವಳಿಗೆ ಎಲ್ಲ ಕೊಟ್ಬಿಡು.
ಹಾಂ
ಅವಳಿಗೆ ರಾತ್ರಿ ಎಲ್ಲ ಕುತ್ಕೊಂಡು ತಿನ್ಲಿ. ಓಯ್, ಅಲ್ಲಿ ಹಾಕಿಲ್ವೇನೆ?
ತಿಂತಾಳೆ.
ಅಲ್ಲಿರೋದೇ ಬೇಕು ಅವಳಿಗೆ.
ಹ್ಞೂ
ಅಮ್ಮ ತೆನೆ ಕೊಡಮ್ಮ, ಜೋಳದ ತೆನೆ ಕೊಡಿಲ್ಲ, ಕೊಡಿಲ್ಲ.
ಏನಕ್ಕೆ ಏನಕ್ಕೆ ಕರಿಗ
ಹ್ಞೂ
ಕರುಗ
ಹ್ಞೂ ಕೊಡು ಇಲ್ಲಿ ಒಂದು ದಪ್ಪ.
ಏನಕ್ಕೆ ನಿನಗೆ? ಅದು ಚೆನ್ನಾಗಿಲ್ಲ ಕಣೆ, ಎಲ್ಲೋ ಕಲರ್ ಇರಬೇಕು.
ಅಮ್ಮ ಅದಕ್ಕಲ್ಲ, ಕೊಡು ಇಲ್ಲಿ.
ತೆನೆನಾ?
ಸುಟ್ಕೊಂಡು ತಿನ್ನೋಕ್ಕೆ ಮತ್ತೆ ತಡಿ, ಓಪನ್ ಮಾಡಿ ನೋಡ್ತೀನಿ. ಎಷ್ಟು ಚೆನ್ನಾಗೈತೆ ನೋಡಿ. ಇಷ್ಟು ಕಲರ್ ಇದೆ, ಇಷ್ಟು ಕಲರ್.
ಹಾಂ,
ಹ್ಞೂ,
ಆಗೈತಲ್ವಾ?
ಅಂದರೆ ಇನ್ನೊಂದು ಸ್ವಲ್ಪ ಇನ್ನೂ ಸ್ವಲ್ಪ ಎಲ್ಲೋ ಆಗಬೇಕು. ಇಷ್ಟೇ ಇಷ್ಟ ಅಲ್ಲ, ಇನ್ನೂ ಸ್ವಲ್ಪ ಆಗಬೇಕು. ಇನ್ನೂ ಕಲರ್ ಆಗಬೇಕು ಜಾಸ್ತಿ. ಏಯ್, ಮಾಡಿ ಮಾಡೋತ್ತಿಗೆ ಆಗುತ್ತೆ ಟೈಮ್. ಏಯ್, ಏನಪ್ಪ ವಿಚಿತ್ರ ಕಾಣ್ತದೆ.
ಅಮ್ಮ, ಎಮ್ಮೆ ಎಲ್ಲಿ?
ಹಾಂ,
ಎಮ್ಮೆ
ಅಲ್ಲಿ ಅದೇನು ಮಾಡಕ್ ನಿಮಗೆ ಕೆನೆ
ಆಫ್ ಮಾಡ್ತೀನಿ. ಆ ಆಫ್ ಮಾಡ್ತೀನಿ. ಆ ಇದು ನಮ್ಮನೆ. ಎಲ್ಲರಿಗೂ ನಮಸ್ಕಾರ. ಹಾಯ್, ಎಲ್ಲರಿಗೂ ನಮಸ್ಕಾರ. ಮಮ್ಮಿ,
ತಿನ್ನಕ್ಕೆ ಹಂಗೆ ಗುದ್ದದು ಹಿಂದೆ ಹಾಕ್ಬತ್ತೀಯ ನೀನು.
ಬರೋ ನಿಂತ್ಕೊ, ಬಾರೋ ಬಾರೋ ನಿಂತ್ಕೊಳ್ಳೋ. ಜಾರ್ಜ್ ಒದಿತೀನಿ ಈಗ, ಒದಿತೀನಿ ಒದಿತೀನಿ ಒದಿತೀನಿ, ಬಾರೋ ಬಾರೋ. ಅದಿತಾರೆ ಏನು ಈ ಅಲ್ಲಿ ಮುರ್ಕ ಇಡೀ ಅಲ್ಲಿ ಕರೆಂಟ್ ಬಂತು,
ಏಯ್ ಕೊಳ್ಳದೆ ಹಿತ್ಬರ ಕೊಳ್ಳದ ಒಳಕ್ಕೆ.
ಅಲ್ಲಿ ಕರಿತಾ ಇದ್ದಾರೆ.
ಹ್ಞೂ ಕಾ ಕೊಳ್ಳೆ
ಕರೆಂಟ್ ಬಂತು, ಕರೆಂಟ್ ಬಂತು, ಅಲ್ಲಿ ಕರಿತಾ ಇದ್ದಾರೆ.
ಕೊಳ್ಳೆ ಹಿತ್ಬರ ಒಳಕ್ಕೆ ಹೋಗು ಹೋಗಮ್ಮಕ್ಕ.
ಖುಷಿ ಡ್ಯಾನ್ಸ್ ಆಡ್ಕೊಂಬ. ಕುಡು ಕುಡು ಕುಡಿ. ಹಲೋ ಹಲೋ ಹಲೋ, ನಂದ ಫಸ್ಟ್ ಅಂತ ಗೊತ್ತಿಲ್ಲ ಯಾವ
ಯಾವತ್ತು ನಾಳೆನಾ?
ನಾಳೆ ನಾಳೆಯಿಂದ.
ಚೀಲ
ಹೇಳು ಅಜ್ಜಿ,
ಲೋಟ.
ಒಂದು ಲೋಟ ಹಾಕ್ಬೇಕಾ? ನೆಕ್ಸ್ಟು
ಏ ಏನು ಬಿಡ, ಬಾರ ಬಾರ.
ಅದೇ ಪುರಿ ಪುರಿ ಹೆಂಗಿರುತ್ತೆ ಹಂಗೈತೆ. ತಿನ್ನು ಅದಕ್ಕಿಲ್ಲ. ಇವಾಗ ಇದನ್ನ ಉರಿಬೇಕಾ? ಹಾ,
ಏ ಸುಮ್ಕರನೆ
ಪುರಿ ಥರ ಇದೆ. ಹಿಂಗೆಲ್ಲ ಕಟ್ಟೋದು ತಾನೇ ಗಣಕ್ಕ? ಹಿಂಗೆ ಹಿಂಗ್ ಸುತ್ತಿ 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 ಕಟ್ಟೋದು. ಏಯ್ ಹುರ್ದಾಯ್ತು ಅಲ್ಲದ್ಯಾ? ಅಜ್ಜಿ ಅಲ್ಲೋಡಲ್ಲಿ. ಇದನ್ನ ಹುರಿದಾದ್ಮೇಲೆ ಇನ್ನೊಂದು ಯಾವ್ದು ಉರಿಬೇಕು? ಇನ್ನೊಂದು ಯಾವ್ದು ಉರಿಬೇಕು? ಮೊಬೈಲ್ ಮೊಬೈಲ್ ಕೊಬ್ಬರಿ ಒಳಗಿರ್ತೇನೋ.
ಕೊಡೆ
ಇಲ್ಲೋಡು ತಿನ್ನೋಡು.
ಹ್ಞೂ
ಎರಡು ಕೊಬ್ಬರಿ, ಎರಡು
ಕೊಬ್ಬರಿ,
ಎರಡು
ಎರಡು ಕೊಬ್ಬರಿ.
ಈಗ ಆಗಕ್ಕಿಲ್ಲ ತಗೋ. ಇದು ಅದ್ರಾಗ
ಟಮಟ ಮಾಡ್ತಾ ಇರೋದು.
ನಾನು ತೆಗೆದ್ಬಿಟ್ರೆ ನೋಡಿದೀಯಾ?
ಹಿಂಗೆ ಸುಮ್ಕುಕ್ಕಮ್ಮ.
ಒದೋಡ್ತೀನಿ.
ಅಜ್ಜಿ ನಂಗೂ ಕೊಡು, ಅಜ್ಜಿ ನಂಗೂ ಕೊಡು, ಅಜ್ಜಿ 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 ನಂಗೂ ಕೊಡು, ನಂಗೂ ಕೊಡು.
ಹುಷಾರಿರಬೇಕು.
ಹ್ಮ್ ಇನ್ನೂ ಆಗಿಲ್ಲ,
ಹಾಂ,
ಇನ್ನೂ ಆಗಿಲ್ಲ.
ನೀನೇ ಹೇಳು, ಚೆನ್ನಾಗಿ ಹುರ್ಕೋಬೇಕು ಅಂತ.
ಚೆನ್ನಾಗಿ ಹುರ್ಕೊಳ್ಳಜ್ಜಿ.
ಅವ್ರಿಗೆ ಹೇಳು ಚೆನ್ನಾಗಿ ಹುರ್ಕೋಬೇಕು ಅಂತ.
ಆ ಸಾಕಾಗ ಚೆನ್ನಾಗೈತಾ? ಇದು ನಾನು ಒಂದು ತಟ್ಟೆಗೆ ಸುರಿದೆ. ಇವಾಗ ಏನ್ ಹಾಕೋದು?
ನಾನೇನು ಹಾಕ್ಲ, ಕುತ್ಕೊತೀನಿ ಅಲ್ಲಿ. ಏ ಕುಡಿಸಿ ಅವೇನು ಮಾಡಕ್ ಹೋಗ್ಬೇಡ, ಹೊಟ್ಟೆ ಹೊಡಿತೀನಿ. ಏನಿಲ್ಲ ಬಿಡ.
ಸಾಕು, ಆಫ್ ಮಾಡು. ಅದನ್ನ
ಎರಡು ಕೊಬ್ಬರಿನ ಕಟ್ ಮಾಡಿಬಿಟ್ಟು ರುಬ್ಬಬೇಕು.
ರುಬ್ಬೇಕು.
ಏನು ಅತಿಯಾಗಿ ಈಗಿಸ್ತಾವೆ ನಂಗೆ. ಏಯ್,
ಹಂಗಲ್ಲ, ಆ ಖುಷಿ ಅವ್ನ ಬಕ್ಸೆ ತನ್ನ ಬಾಯಿಗೆ ಹಾಕೊಂಡ್ರೆ ಹೆಂಗಿರುತ್ತೆ? ಬಾಯಲ್ಲೆಲ್ಲ ಅಂಟ್ಕೊಂಡಿತ್ತೆ. ಹಂಗೆ ಮಾಡ್ತಾನೆ ಅವಾಗಿಂದ.
ಹೆಂಗೆ ತಿನ್ ತಿನ್ಕೊಂಡ್ ಮಾಡ್ತಾವೆ ಅಂದೆ.
ನಮ್ಮ ಮನೇಲಿ ಒಬ್ಬ ಪುಟ್ಟು ಗಣೇಶ ಹಿಡ್ಕೊಳ, ಪುಟ್ಟ ಗಣೇಶ ಹಿಡ್ಕ.
ಕಾಯಿ ಕಾಯಿ.
ಪುಟ್ಟ ಗಣೇಶ, ಪುಟ್ಟ ಗಣೇಶ. ಇವಾಗ ಕಡಲೆ ಬೀಜ ಹಾಕ್ಬೇಕು.
ಇದು ಕೊಬ್ಬರಿನೇ.
ಕೊಬ್ಬರಿ, ಕೊಬ್ಬರಿ ಪುಡಿ ಆಯ್ತು.
ಹೊಡಿತೀನಿ ಕೈ ತೆಗಿ. ಹಂಗೆಲ್ಲ ಮಾಡ್ಬಾರ್ದು ಖುಷಿ.
ಮದಿಗೆ.
ಸುಮ್ಮನಿರು, ಹಂಗೆ ಮಾಡ್ಬೇಡ ಗುಂಡಿ ಥರ. ನಾನು ಇವಾಗ ನೋಡಿ, ಇವಾಗ
ಇವಾಗ ನೋಡಿ, ಇವಾಗ ಇವಾಗ ಅಕ್ಕಿ ಹುರಿದಿರೋದು ಹಾಕ್ಬೇಕು,
ಇದಕ್ಕೆ ನೀರು ಉಯ್ಬೇಕು, ಆಮೇಲೆ ಸ್ವಲ್ಪ ಮಣ್ಣು ಹಾಕ್ಬೇಕು.
ರುಬ್ಕೋಬೇಕು.
ರುಬ್ಕೋಬೇಕು. ಅಮ್ಮ ಅಲ್ಲಿ ತಟ್ಟೆಲಿ ಒಂದು ಸ್ವಲ್ಪ ಇಟ್ಕೊಂಡಿದೆ ನೋಡು. ಇವಾಗ
ಬೇರೆ ಕೊಡ್ತಾ ಬರ್ವ ಇಲ್ಲಿ. ಎಂತದದು?
ಇದು ಅಕ್ಕಿ.
ಒಂದಾಡ್ಬಾರ್ದಮ್ಮ ಹಂಗ.
ಅಕ್ಕಿನಾ?
ಇನ್ನೆಂತದೈತೆ? ಯಾಕೆ?
ಅಕ್ಕಿ ಯಾಕೊಂದ್ರಾಡ್ತೀಯಮ್ಮ?
ಕೊಡ ನಿನ್ ಯಾಡ.
ಅಯ್ಯ ನೀನೇ ಅಪ್ಪ, ನೀನು ಭಾರಿ ಬುದ್ಧಿವಂತೆ. ಯಾಕೆ ಮಾಡಿ ಸಾರ್ ನನ್ಗೆ ಒಡ್ದೆ ಬಿಡ್ತೀನಿ ನಾನು ಇವಾಗ.
ನೀವು ಮಿಕ್ಸ್ ಮಾಡ್ಬೇಕಾ?
ಬೇಡ, ಅಜ್ಜಿ ಮಿಕ್ಸ್ ಮಾಡ್ಕೊಂಡು ಸುಮ್ಮನಿರು.
ಇವಾಗ ಅಕ್ಕಿನ ರುಬ್ಬಾಯ್ತು.
ಎಲ್ಲ ಕಡಲೆ ಬೀಜ
ಆ ತಬ ಇಲ್ಲ, ಮರದಾಗ ನೀರ್ತಾವು.
ಅಲ್ಲಿ ಆಮೇಲೆ ಕಡಲೆನ ಇಷ್ಟು ರುಬ್ಕೋಬೇಕು.
ಎಷ್ಟು? ಒಂದು ಕೆ ಜಿ.
ಒಂದು ಕೆ ಜಿನ ರುಬ್ಕೋಬೇಕು. ಒಂದು ಕೆ ಜಿ ಇದೆಯಮ್ಮ? ಇವನೊಬ್ಬ ಮಂಗ. ಅಮ್ಮ ಇಲ್ಲೋಡಮ್ಮ, ಅಮ್ಮ
ಅವನ ಅದೇ ಮಾಡೋದು ಅವನು.
ನೀನು ಮಾಡಬೇಡ ಅಂದ್ರೂ ಅದೇ ಮಾಡ್ತಾನೆ. ನೀನು ಯಾವ್ದು ಮಾಡಬೇಡ ಅಂತೀಯ ಅದನ್ನೇ ಮಾಡ್ತಾನೆ.
ನೀನು ಅವನು ಯಾವುದೇ ಕೆಲಸ ಮಾಡೋದು, ನೀನು ಅದು ಮಾಡಬೇಡ ಅನ್ನೋ, ಅದನ್ನೇ ಜಾಸ್ತಿ ಮಾಡೋದು.
ತಬರ್ವ ನಕಸೆ
ಇದನ್ನ ಒಂದ್ರಾಡ್ಬೇಕು.
ತಬ ಇಲ್ಲಿ.
ಇದನ್ನ
ಇದು ಇರಲಿ, ಅದು ಅಜ್ಜಿ ಕೊಟ್ಟು ಬರೋಗು. ಕಟ್ ಮಾಡಿ ಸಾಕು, ಸ್ವಲ್ಪ ಸ್ವಲ್ಪನೇ
ದಾರ ಬೇರೆ ಕಟ್ಟ.
ಕಿತ್ತಾಕ್ದ? ಹಾ,
ಬೆಲ್ಲ ಸಾಕಾಕಲ್ಲ ಅಂತ.
ಸಾಕು ಬಿಡು, ಕಟ್ ಮಾಡು. ಹಾಕಿ ಎಲ್ಲನೂ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ, ಹಾಕು ಅದೇ.
ಅದಕ್ಕೆ ಒಂದು ರೌಂಡ್ ತಿರ್ಗಿಸ್ತೀನಿ ಅಷ್ಟ ಅಂದಿದ್ದು. ಬೇಡವಾ?
ಚೆನ್ನಾಗಿ
ಹಂಗೆ ಸಿಗ್ಬೇಕಪ್ಪ ಬಾಯಿಗೆ ಇದು.
ಹ್ಞೂ, ಹಂಗೆ ಸಿಗ್ಬೇಕಂತ.
ಹಾಕಜಿ ಫುಲ್ಲು
ಆಯ್ತು.
ಪಾಯಸ.
ಎಲ್ಲಿ ಹಾಕೈತೆ?
ಏಕಾದಶಿ ಹಬ್ಬಕ್ಕೆ ಫೇ ಫೇಮಸ್ ಆಗಿರೋ ಟೊಮ್ಟ ಎಲ್ಲ ಐತೆ. ನಮ್ಮಮ್ಮ ಕಟ್ಟಿಟ್ಟೈತೆ, ಜಾಸ್ತಿ ಇತ್ತು, ನನ್ನ ತಂಗಿಗೆ ಅವ್ರಿಗೆಲ್ಲ ಕೊಟ್ಟೈತೆ. ಈ ಥರ ಮಾಡ್ತೀವಿ ನಾವು ಏಕಾದಶಿಗೆ. ಟೊಮ್ಟ ಚೆನ್ನಾಗಿ ತಂಬಿಟ್ಟು ಒಂದೊಂದು ಕಡೆ ಒಂದೊಂದು ಥರ ಹೇಳ್ತಾರೆ, ನಮ್ಮ ಮನೇಲಿ ಈ ಥರ ಮಾಡ್ತೀವಿ.
ಈ ರಿಯಲ್ ಎಸ್ಟೇಟ್ ಅಲ್ಲಿ ನಿಮಗೆ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆ?
ನಂದು ಅರೌಂಡ್ ಸೆವೆನ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ ಈ ಫೀಲ್ಡ್ ಅಲ್ಲಿ.
ಈಗ ಸದ್ಯಕ್ಕೆ ಯಾವ ಪ್ರಾಜೆಕ್ಟ್ ಮಾಡ್ತಾ ಇದ್ದೀರಾ?
ಇವಾಗ ನಾವು ಒಂದು
ಪೂಜೆ ಎಲ್ಲ ಆಯಿತು.
ಪ್ಲಸ್ ಪ್ರಾಜೆಕ್ಟ್ಸ್ ಮಾಡ್ತಾ ಇದ್ವಿ. We have around nine hundred plots.
Ekadashi ಇರೋದ್ರಿಂದ
ವೆರಿ ಗುಡ್. ಸೊ ನಿಮ್ಮ ಅಮ್ಯುನಿಟೀಸ್ ಇದೆ?
ಸ್ವಲ್ಪ ಲೇಟಾಗೋಯ್ತು ಅಷ್ಟೆ.
ನಮ್ದು
ಎಲ್ಲ ಆಗೋಯ್ತು ಕೆಲಸ, ಪೂಜೆ ಭೋಜನ ಆಗೋಯ್ತು, ಊಟನೂ ಆಯಿತು.
ಸೊ ಅದ್ರ ಜೊತೆಗೆ we have
ಇವತ್ತು ಏಕಾದಶಿ ಇರೋದ್ರಿಂದ ಸ್ವಲ್ಪ ಲೇಟಾಗೋಯ್ತು ಅಷ್ಟೆ.
ಡಬಲ್ ರೋಡ್ ಆಗ್ತಾ ಇದೆ. Bangalore also compared
ಎಲ್ಲ ಆಯಿತು. ನಾಳೆ ಇರೋದು ಅಂದರೆ
ಪ್ರತಿಯೊಬ್ರು ಎಲ್ಲರ ಕೈಲೂ ಅಷ್ಟೊಂದು ದುಡ್ಡಿರಲ್ಲ.
ಇವತ್ತು ನಮ್ಮ ಕಡೆಯಲ್ಲಿ ಇವತ್ತು ಮಾಡಿದ್ದಾರೆ, ನಾಳೆನೂ ಮಾಡ್ತಾರೆ ಒಬ್ಬೊಬ್ಬರು.
ಬ್ಯಾಂಕ್ ಲೋನು ಇದಕ್ಕೆಲ್ಲ ನಿಮ್ಮಿಂದ ಏನು ವ್ಯವಸ್ಥೆ ಇದೆ?
ನಿನ್ನೆ ರಜೆ ಇತ್ತು, ಹೋಮ್ವರ್ಕ್ ಬರೆದಿಲ್ಲ, ಇವಾಗ ಬರೀತಾ ಇದ್ದಾಳೆ ಹೋಮ್ವರ್ಕ್.
ಬ್ಯಾಂಕ್ ಲೋನ್ಸ್ ಎಲ್ಲ ಆಗುತ್ತೆ. ಸೊ ಅದ್ರ ಬಗ್ಗೆ
ಹೋಗಿ ಬರೆಯೋಗಿ ಬೇಗ. ಇಲ್ಲಿಗೆ ನನ್ನ ಲಾಗ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾರು ಇಷ್ಟ ಆಗಿದ್ದರೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.